ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಸೊ ನಿನ್ನೆನೇ ಈ ವಿಡಿಯೋನ ಬಿಡಬೇಕಾಯಿತು. ಸೊ ಕಾಲಾಂತರದಿಂದ ವಿಡಿಯೋನ ಬಿಡೋಕ್ಕಾಗಿಲ್ಲ. ಸೊ ನಿನ್ನೆ ನಾವು ಮಾಡಿರ್ತಕ್ಕಂಥ ಹೊಲದಲ್ಲಿ ಕಳವೆ ತೆಗೆದಿದ್ದೀವಿ. ಸೊ ಆ ಕಳವೆ ತೆಗೆದಿರತಕ್ಕಂಥ ವಿಡಿಯೋ ಅದರ ಜೊತೆಗೇನೆ ನಿನ್ನೆ ಗುರುವಾರ ಆಗಿರೋದ್ರಿಂದ ಗುರುವಾರ ನಡೆದಿರ್ತಕ್ಕಂಥ ಬ್ಯಾಡಗಿ ಮಾರ್ಕೆಟ್, ಗುಂಟೂರು ಮಾರ್ಕೆಟಲ್ಲಿ ಯಾವ್ಯಾವ ಕಾಯಿ ಯಾವ್ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ನಾವು ಬ್ಯಾಡಗಿ ಹಾಗೂ ಗುಂಟೂರು ಮಾರ್ಕೆಟ್ಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಬಿಡೋಣ. ಅದ್ರ ಜೊತೆಗೇನೆ ನೆಕ್ಸ್ಟ್ ಯಾವ ರೀತಿ ನಾವು ಕಳವೆ ತೆಗ್ದಿದ್ವಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಮೊದಲನೇದಾಗಿ ಬ್ಯಾಡಗಿ ಮಾರ್ಕೆಟ್ ನೋಡೋಣ. ಸೊ ಇವು ನಿನ್ನೆ ಬ್ಯಾಡಗಿ ಮಾರ್ಕೆಟಲ್ಲಿ ಇಪ್ಪತ್ತು ಸಾವಿರ ಚೀಲಗಳು ಬ್ಯಾಡಗಿ ಮಾರ್ಕೆಟ್ಗೆ ಬಂದಿರ್ತವೆ, ಎ ಸಿ ಕಾಯಿಗಳು. ಅದರಲ್ಲಿ ಹದಿನಾಲ್ಕು ಸಾವಿರ ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. ಆ ಹದಿನಾಲ್ಕು ಸಾವಿರ ಚೀಲಗಳಲ್ಲಿ ಡಬ್ಬಿ ಕಾಯಿ ಬಂದ್ಬಿಟ್ಟು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ. ನೋಡಿ, ಡಬ್ಬಿ ಕಾಯಿ ಬಂದ್ಬಿಟ್ಟು ಇಪ್ಪತ್ತೆರಡು ಸಾವಿರದಿಂದ ಹಿಡಿದು ಇಪ್ಪತ್ನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ. ನೋಡಿ, ಇಪ್ಪತ್ನಾಲ್ಕು ಸಾವಿರ ಹೈಯೆಸ್ಟ್ ಡಬ್ಬಿ ಕಾಯಿ ನಿನ್ನೆ ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ಇನ್ನು ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು ಹದಿನೇಳು ಸಾವಿರದಿಂದ ಹಿಡಿದು ಇಪ್ಪತ್ತ್ಮೂರು ಸಾವಿರದವರೆಗೂ ಮಾರಾಟ ಆಗಿದೆ. ಕಡ್ಡಿ ಬೆಸ್ಟ್ ಅಂದರೆ ಇಪ್ಪತ್ತ್ಮೂರು ಸಾವಿರ ಹೈಯೆಸ್ಟ್ ಮಾರ್ಕೆಟಲ್ಲಿ ನಿನ್ನೆ ಬ್ಯಾಡಗಿ ಮಾರ್ಕೆಟಲ್ಲಿ ಮಾರಾಟ ಆಗಿದೆ. Two zero four three Syngenta ಬಂದ್ಬಿಟ್ಟು two zero four three Syngenta ಬಂದ್ಬಿಟ್ಟು ಹದಿಮೂರು ಸಾವಿರದಿಂದ ಹಿಡಿದು ಹದಿನೈದು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ, ಟೂ ಜೀರೋ ಫೋರ್ ತ್ರೀ ಯಾವಾಗ ಹೊಸ ಕಾಯಿ ಯಾವಾಗ ಸ್ಟಾರ್ಟ್ ಆಗಿದ್ವು ಅವಾಗಿಂದ ಹಿಡಿದು ಹದಿನೈದು ಸಾವಿರ ಹಂಗೇನೇ ಇದೆ. ಹದಿನೈದು ಸಾವಿರ, ಹದಿನಾರು, ಹದಿನೇಳು ಸಾವಿರ, ಇಪ್ಪತ್ತು ಸಾವಿರ ಮೇಲೆ ಹೋಗ್ತಾನೆ ಇಲ್ಲ. Two zero four three Syngenta ಬಂದ್ಬಿಟ್ಟು ಹದಿನೈದು ಸಾವಿರನೇ ಹೈಯೆಸ್ಟ್ ಪ್ರೈಸು ನಿನ್ನೆ ಬ್ಯಾಡಗಿ ಮಾರ್ಕೆಟಲ್ಲಿ ಮಾರಾಟ ಆಗಿರೋದು, ಓಕೆನಾ? ಇನ್ನು double five three one seeds ನೋಡೋದಾದರೆ ಹತ್ತು ಸಾವಿರದ ಐದುನೂರಿಂದ ಹಿಡಿದು ಹದಿಮೂರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ನೋಡಿ, double five three one seeds ಹತ್ತು ಸಾವಿರದ ಐದುನೂರಿಂದ ಹಿಡಿದು ಹದಿಮೂರು ಸಾವಿರದ ಐದುನೂರವರೆಗೂ ಡಬಲ್ ಫೈವ್ ತ್ರೀ ಒನ್ ಮಾರಾಟ ಆಗಿದೆ, ಓಕೆನಾ? ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಆಯಿತು. ಸೊ ನೆಕ್ಸ್ಟು ಗುಂಟೂರು ಮಾರ್ಕೆಟ್ ನೋಡೋಣ. ಸೊ ನಿನ್ನೆ ಗುಂಟೂರು ಮಾರ್ಕೆಟಲ್ಲಿ ಅರವತ್ತರಿಂದ ಅರವತ್ತೈದು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಅದರಲ್ಲಿ ಮೊದಲನೇದಾಗಿ ತೇಜಕಾಯಿ ನೋಡೋದಾದರೆ ಹದಿನಾಲ್ಕು ಸಾವಿರದಿಂದ ಹಿಡಿದು ಹದಿನೆಂಟು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ, ತೇಜಕಾಯಿ ಹದಿನೆಂಟು ಸಾವಿರ ಹೈಯೆಸ್ಟ್ ನಿನ್ನೆ ಗುಂಟೂರು ಮಾರ್ಕೆಟಲ್ಲಿ. ಇನ್ನು ತ್ರೀ ಡಬಲ್ ಫೈವ್ ಬ್ಯಾಡಗಿ ಹದಿನೆಂಟು ಹನ್ನೊಂದು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ, ಹದಿನಾಲ್ಕು ಸಾವಿರ highest three double five Byadgi Guntur ಮಾರ್ಕೆಟಲ್ಲಿ, ಓಕೆನಾ? ನೆಕ್ಸ್ಟು ಸಿಜೆಂಟಾ ಬ್ಯಾಡಗಿ. ಸಿಜೆಂಟಾ ಬ್ಯಾಡಗಿ ಬಂದ್ಬಿಟ್ಟು ಹನ್ನೊಂದು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದ ಎಂಟುನೂರವರೆಗೂ ಮಾರಾಟ ಆಗಿದೆ. ನೋಡಿ, ಹದಿಮೂರು ಸಾವಿರದ ಎಂಟುನೂರವರೆಗೂ ಸಿಜೆಂಟಾ ಬ್ಯಾಡಗಿ ಮಾರಾಟ ಆಗಿದೆ ನಿನ್ನೆ ಗುಂಟೂರು ಮಾರ್ಕೆಟಲ್ಲಿ. ನೆಕ್ಸ್ಟ್ ನೋಡೋದಾದರೆ two seven three and Kubera. Two seven three ಅಂದರೆ ಇನ್ನೂರ ಎಪ್ಪತ್ತ್ಮೂರು ಅಂಡ್ ಕುಬೇರ ನೋಡೋದಾದರೆ ಹನ್ನೊಂದು ಸಾವಿರದಿಂದ ಹಿಡಿದು ಹನ್ನೆರಡು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಇನ್ನು ಸೂಪರ್ ಟೆನ್ ನೋಡೋದಾದರೆ ಹದಿನಾಲ್ಕು ಸಾವಿರದ ಐದುನೂರಿಂದ ಹಿಡಿದು ಹದಿನಾರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಇನ್ನು two zero four three Syngenta ನೋಡೋದಾದರೆ ಹನ್ನೆರಡು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ.
Two zero four three Guntur ಮತ್ತು ಬ್ಯಾಡಗಿ ಮಾರ್ಕೆಟಲ್ಲಿ ಯಾವುದು ಜಾಸ್ತಿ ಇದೆ ಅಂದರೆ ಬ್ಯಾಡಗಿ ಮಾರ್ಕೆಟಲ್ಲಿ ಐನೂರು ರೂಪಾಯಿ ಜಾಸ್ತಿ ಇದೆ. ಅಂದರೆ ಹದಿನೈದು ಸಾವಿರ ಹೈಯೆಸ್ಟ್ ಪ್ರೈಸ್ ಮಾರಾಟ ಆಗಿದೆ ನಿನ್ನೆ ಬ್ಯಾಡಗಿ ಮಾರ್ಕೆಟಲ್ಲಿ. ಗುಂಟೂರು ಮಾರ್ಕೆಟಲ್ಲಿ ಹದಿನಾಲ್ಕು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ನೆಕ್ಸ್ಟ್ ಬುಲೆಟ್ ಕಾಯಿ ನೋಡೋದಾದರೆ ಹನ್ನೆರಡು ಸಾವಿರದ ಐದುನೂರು ಹನ್ನೆರಡು ಸಾವಿರದ ಹಿಡಿದು ಹದಿನೈದು ಸಾವಿರದವರೆಗೂ ಮಾರಾಟ ಆಗಿದೆ ಬುಲೆಟ್ ಕಾಯಿ. ಪ್ರತಿ ಸರಿ ನಾನು ಹೇಳ್ತಾ ಇರೋದು ಬುಲೆಟ್ ಮತ್ತು ಬಂಗಾರ ಎರಡು ಸೇಮ್ ಇರ್ತವಂತೆ. ಸೊ ಬಂಗಾರ ಕಾಯಿ ಕೂಡ ಹನ್ನೆರಡು ಸಾವಿರದಿಂದ ಹಿಡಿದು ಹದಿನೈದು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು double five three one seeds ನೋಡೋದಾದರೆ ಗುಂಟೂರು ಮಾರ್ಕೆಟಲ್ಲಿ ಹನ್ನೆರಡು ಸಾವಿರದಿಂದ ಹಿಡಿದು ಅಲ್ಲ ಹನ್ನೊಂದು ಸಾವಿರದಿಂದ ಹಿಡಿದು ಹನ್ನೆರಡು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ನೋಡಿ, ಹನ್ನೊಂದು ಸಾವಿರದಿಂದ ಹಿಡಿದು ಹನ್ನೆರಡು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಇನ್ನು ಬ್ಯಾಡಗಿ ಮಾರ್ಕೆಟಲ್ಲಿ ಮತ್ತು ಗುಂಟೂರು ಮಾರ್ಕೆಟಲ್ಲಿ ಯಾವುದು ಜಾಸ್ತಿ ಇದೆ ಅಂದರೆ ಬ್ಯಾಡಗಿ ಮಾರ್ಕೆಟಲ್ಲಿ ಒಂದು ಸಾವಿರ ರೂಪಾಯಿ ಜಾಸ್ತಿ ಇದೆ. ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿಮೂರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ ನಿನ್ನೆ ಬ್ಯಾಡಗಿ ಮಾರ್ಕೆಟಲ್ಲಿ. ಅಂದರೆ ಈ ಗುಂಟೂರ್ಕಿನ ಬ್ಯಾಡಗಿ ಮಾರ್ಕೆಟಲ್ಲಿ double five three one seeds rate ಜಾಸ್ತಿ ಇದೆ, ಓಕೆನಾ. ಇನ್ನು ಡಿ ಡಿ ನೋಡೋದಾದರೆ ಗುಂಟೂರು ಮಾರ್ಕೆಟಲ್ಲಿ ಡಿ ಡಿ ಕಾಯಿ ನೋಡೋದಾದರೆ ಹತ್ತು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ನೋಡಿ, ಡಿ ಡಿ ಕಾಯಿ ಹತ್ತು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ, ಓಕೆನಾ. ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು. ಸೊ ನೆಕ್ಸ್ಟ್ ವಾರಂಗಲ್ ಮಾರ್ಕೆಟ್ ನೋಡೋಣ. ವಾರಂಗಲ್ ಮಾರ್ಕೆಟ್ ಎಂಟು ಸಾವಿರಕ್ಕೆ ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಅದರಲ್ಲಿ ತೇಜಕಾಯಿ ನೋಡೋದಾದರೆ ಹದಿನಾಲ್ಕು ಸಾವಿರದ ಐದುನೂರಿಂದ ಹಿಡಿದು ಹದಿನೇಳು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ, ಹದಿನೇಳು ಸಾವಿರದವರೆಗೂ ತೇಜಕಾಯಿ ಮಾರಾಟ ಆಗಿದೆ. ಇನ್ನು ಡಬಲ್ ಫೈವ್ ತ್ರೀ ಒನ್ ನೋಡೋದಾದರೆ ಹತ್ತು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ, ಹತ್ತು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದವರೆಗೂ ಮಾರಾಟ ಆಗಿದೆ, ಓಕೆನಾ. ಸೊ ಇದಿಷ್ಟು ವಾರಂಗಲ್ ಮತ್ತು ಗುಂಟೂರು ಬ್ಯಾಡಗಿ ಮಾರ್ಕೆಟ್, ಈ ಮೂರು ಮಾರ್ಕೆಟ್ಗಳ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಪ್ರಸ್ತುತ ಇಲ್ಲಿ ನೋಡೋದಾದರೆ ನಾವು ಇವತ್ತು ಪ್ರೆಸೆಂಟ್ ಕಳೆ ತೆಗೆಸ್ತಾ ಇದ್ದೀವಿ. ಯಾವ್ದ್ಯಾವುದು ದೊಡ್ಡ ದೊಡ್ಡದಿದೆ ಅದನ್ನು ಮಾತ್ರ ತೆಗೆಸ್ತಾ ಇದ್ದೀವಿ. ಅದ್ರ ಮಾ ತೆಗೆಸೋದ್ರ ಜೊತೆಗೇನೆ ನೆಕ್ಸ್ಟ್ ಏನಾಗುತ್ತೆ ಅಂದರೆ ನೆಕ್ಸ್ಟ್ ನಾವು ಕುಂಟೆ ಹೊಡೆದ್ಬಿಟ್ರೆ ಬಾಂಡ್ ಫಾರ್ಮ್ ಆಗ್ತೀವಿ. ಸೊ ಆ ಆ ವಿಡಿಯೋ ಕೂಡ ನಿಮಗೆ ನೆಕ್ಸ್ಟ್ ಬಿಡ್ತೀನಿ. ಬಾಂಡ್ ಫಾರ್ಮ್ ಅಂದ್ರೆ ಯಾವ ರೀತಿ ಯಾವ ಕಾರಣಕ್ಕೋಸ್ಕರ ಹೊಡಿಬೇಕು ಅನ್ನೋದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ದೊಡ್ಡ ದೊಡ್ಡದನ್ನ ತಕೊಂಬಿಟ್ರೆ ಏನಾಗುತ್ತೆ ಅಂದರೆ ನೆಕ್ಸ್ಟ್ ಕುಂಟೆ ಹೊಡೆದಾಗ ಅದ್ರ ಮೇಲೆ ಮಣ್ಣು ಬಿದ್ದಾಗ ಏನಾಗುತ್ತೆ ಅಂದರೆ ಸಣ್ಣದೇನೇನೋ ಮಳೆ ಸೇರುತ್ತಲ್ಲ ಅದೆಲ್ಲ ಮುಚ್ಚೋಗುತ್ತೆ. ಸೊ ಎಲ್ಲ ಪೂರ್ತಿ ತೆಗೆಸೋದ್ರಿಂದ ಆಳುಗಳು ಜಾಸ್ತಿ ಹಿಡಿದಾವೆ. ಸೊ ಅದೇ ಕಾರಣಕ್ಕೋಸ್ಕರ ನಾವು ಬೇಗ ಬೇಗ ಕಳೆ ವಾಗೆ ಮಾಡ್ಕೋಬೇಕಂದ್ರೆ ದೊಡ್ಡ ದೊಡ್ಡದನ್ನ ತಕ್ಕಂತ ಹೋಗ್ಬಿಟ್ರೆ ಏನಾಗುತ್ತೆ ಅಂದರೆ ಕುಂಟೆ ಹೊಡೆದ ಮೇಲೆ ನೆಕ್ಸ್ಟ್ ಮಣ್ಣು ಮುಚ್ಚಿದಾಗ ಸಣ್ಣ ಸಣ್ಣ ಮೊಳಕೆ ಕೂಡ ಮುಚ್ಚೋಗ್ಬಿಡುತ್ತಲ್ಲ, ಅದು ಮೇಲೆ ಕೆದ್ದು ಬರೋಕೆ ಆಗಲ್ಲ. ಸೊ ಅದೇ ಕಾರಣಕ್ಕೋಸ್ಕರ ಅವಾಗ ಗಿಡ ಕ್ಲೀನಾಗಿ ಕಾಣ್ತವೆ. ಸೊ ಈ ರೀತಿ ನಮ್ಮದು ಡಬಲ್ ಫೈವ್ ತ್ರೀ ಒನ್ ಆಗಿರ್ಬೋದು, ರುದ್ರ ಬೆಡೆ ಆಗಿರ್ಬೋದು, ಸಿಜೆಂಟ್ ಆಗಿರ್ಬೋದು, ಈ ರೀತಿ ಇಷ್ಟೆತ್ರ ಆಲ್ರೆಡಿ ಬೆಳೆದಿ ಬೆಳೆದಿದೆ. ಸೊ ಮತ್ತೆ ನೆಕ್ಸ್ಟ್ ಯಾವ್ದನ್ನ ಒಂದು ಮದ್ದು ಹೊಡಿತೀವೋ ಪ್ರತಿಯೊಂದು ವಿಡಿಯೋನ ನಿಮಗೆ ನಾನು ಅಪ್ಡೇಟ್ ಮಾಡ್ತಾ ಹೋಗ್ತಾ ಇರ್ತೇನೆ, ಓಕೆನಾ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ಮಾರ್ಕೆಟ್ಗಳ ಬಗ್ಗೆ ಹಾಗೂ ಪ್ರಸ್ತುತ ನಾವು ನಿನ್ನೆ ಏನು ಮಾಡಿದ್ವಿ ಅನ್ನೋದನ್ನು ಕೂಡ ನಾನು ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.